ಇದ್ದಿದ್ದು 9 ವರ್ಷ ಪೈಲ ಐತ್ರಿ ನಂದು. ಅವ್ನು ಲವ್ ಮಾಡ್ತಿದ್ರಿ. ನಾನು ಮದ್ವೆ ಆದ ಕೂಡಲೇ 9 ವರ್ಷ ಏನೂ ಕಾಂಟ್ಯಾಕ್ಟ್ ಇದ್ದಿರ್ಕಿಲ್ಲ ರೀ. ಇವ್ನು ಹಿಂಗೆ ಮಾಡೋಂತಲೇ ನಾನು ಅವ್ನು ಕಾಂಟ್ಯಾಕ್ಟ್ ಮಾಡಿ ಅವ್ನ ಜೊತೆ ಹೋಗಿದ್ದೇನೆ ರೀ.
ಅಂದ್ರೆ ಲವ್ ಮಾಡ್ತಿದ್ರು ಅವ್ರ ಜೊತೆ?
ಹಾಂ, ಇತ್ತು ರೀ ಕರೆ. ನಾನು ನಮ್ಮ ಅವ್ವ ಅಪ್ಪ ಇಷ್ಟಲೇ ಅವ್ರು ಅಲ್ಲಿ ಎಲ್ಲಿ ಮದ್ವೆ ಮಾಡಿಕೊಟ್ಟಾರ ಅಲ್ಲೇ ಮದ್ವೆ ಮಾಡ್ಕೊಂಡು ಹೋಗೀನಿ ರೀ ನಾ. ಆಮೇಲೆ ನಂದು ಏನೋ ಅವ್ನ ಜೊತೆ ಕಾಂಟ್ಯಾಕ್ಟ್ ಇದ್ದಿರ್ಕಿಲ್ಲ ರೀ. ಇವ್ನು ಹಿಂಗೆ ಮಾಡೋಂತ್ಲೆ 2 ತಿಂಗಳು ಆತು ರೀ. ನಾ ಅವ್ನು ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡೀನಿ ರೀ. ಅವ್ನು ಕರ್ಕೊಂಡು ಹೋಗಂತಲೇ ನನಗೆ ಅವ್ನು ಕರ್ಕೊಂಡು ಹೋಗಿದ್ದಾನೆ ರೀ.
ಈಗ ಅವ್ನು ಹೆಂಡ್ತಿ ಅದಾಳಲ್ರಿ ಮತ್ತೆ?
ಅದು ಅವ್ನ್ಗೆ ಗೊತ್ತು ರೀ, ನಾನು ಹೇಳೋಲ್ಲ ರೀ.
ಅವನು ಹಾಂ.
ಆಕೆ ಏನು ಮಾಡಿದಾಳೆ, ಆಕೆ ಏನು ಲಪಡ ಮಾಡಿದ ಅಂತ ಅದು ಅವ್ನು ಕೇಳ್ಕೊರಿ ನೀವು, ನನಗೆ ಅದು ಗೊತ್ತಿಲ್ಲ ರೀ. ಮತ್ತು ನಾ ಹೋಗ್ತೇನಂತ ನಮ್ಮ ಅವ್ವ ಅಪ್ಪ ಏನೂ ಸಪೋರ್ಟ್ ಇಲ್ಲ ರೀ. ನಂದು ಇಷ್ಟಲ್ಲಿ ನಾ ಹೋಗಿದ್ದೇನೆ ರೀ. ಅವ್ನು ನಮ್ಮ ಅವ್ವ ಅಪ್ಪನ ಮೇಲೂ ಕಂಪ್ಲೇಂಟ್ ಮಾಡಿದಾನೆ ರೀ. ನಮ್ಮ ಅವ್ವ ಅಪ್ಪಗೆ ಏನೂ ಗೊತ್ತಿಲ್ಲ ರೀ. ನಾ ಹೋಗಾತೇನಂತ ನಂದು ಇಷ್ಟಲ್ಲೇ ನಾ ಹೋಗಿದ್ದೇನೆ ರೀ. ಆತು ರೀ.
ಮುಂದೆ ಏನು ರೀ?
ಹಾಂ, ಮುಂದೆ
ಮುಂದೆ ಕಂಪ್ಲೇಂಟ್ ನೀವೇನಾರ ಕಂಪ್ಲೇಂಟ್ ಕೊಡ್ತೀರಿ?
ಹಾಂ ಇಲ್ರಿ, ನಾ ಏನು ಕಂಪ್ಲೇಂಟ್ ಕೊಡೋದು, ನಾ ಎಲ್ಲಿ ಹೋಗ್ತೇನೋ ಆರಾಮಾಗಿ ಇರ್ತೀನಿ ರೀ.
ನೀವೇನಾರ ಕಂಪ್ಲೇಂಟ್ ಕೊಡ್ತೀರಿ?
ನಾನು ಅವ್ರದ್ದು 3 ಮನೆ 2 ಜಾಗ ಅದಾವ್ರಿ ನಂದ್ಗಡಕ್ಕೆ. ನನ್ನ ಇಬ್ಬರು ಮಕ್ಳು ಅದಾವ್ರಿ, ನಾನು ನೋಡ್ಕೋತೇನೆ. ಅದು ಅರ್ಧ ಅವ್ನು ನಮ್ದು ಹೆಸರಲ್ಲೇ ಮಾಡ್ಬೇಕು ರೀ. ಇಲ್ಲಾಂದ್ರೆ ನಾನು ಕಂಪ್ಲೇಂಟ್ ಮಾಡ್ತೇನೆ ರೀ ಹೋಗಿ ಪೊಲೀಸ್ ಸ್ಟೇಷನ್ಗೆ.
ಅಲ್ಲ, ಈಗ ನಿಮ್ಗೆ ಏನು ಕಾಂಟ್ಯಾಕ್ಟ್ ಮಾಡಕ್ಕೆ ಏನು ಟ್ರೈ ಮಾಡ್ತೀರಿ?
ಕಾಂಟ್ಯಾಕ್ಟ್ ಮಾಡಕ್ಕೆ ಏನು ಟ್ರೈ ಮಾಡಿಲ್ಲ ರೀ. ಮತ್ತು ಅವ್ನ ಕಡೆ ನನ್ನ ಜಾಗದ ಪೇಪರ್ ಅದಾವ್ರಿ ನಂದ್ಗಡ್ದು. ಆ ಪೇಪರ್ ಅವ್ನು ನಂಗೆ ತಂದು ಮುಟ್ಟಿಸ್ಬೇಕು ರೀ. ಇಲ್ಲಾಂದ್ರೆ ಅದು ನಾನು ಕಂಪ್ಲೇಂಟ್ ಮಾಡ್ತೇನೆ. ನಂದು ಹೆಸರಲ್ಲೇ ಅವ್ನ ಕಡೆ ನನ್ನ ಜಾಗದ ಪೇಪರ್ ಅದಾವ್ರಿ, ಅವ್ನು ನನ್ಗೆ ತಂದು ಕೊಡ್ಬೇಕು ರೀ. ಮತ್ತು ಅಲ್ಲಿ 3 ಮನೆ 2 ಜಾಗ ಅದಾವ್ರಿ. ಅದು ನಂದ್ಗಡ ಒಳಗೆ ನಮ್ಮಲ್ರಿ, ಅವ್ರದ್ದು ನಮ್ಮ ಹಸ್ಬೆಂಡ್ ಓನ ಅದಾವ್ರಿ.
ನಿಮ್ಮ
ನಮ್ಮ ಇಬ್ರು ಹುಡುಗಿಯರು ಅದಾವ್ರಿ. ಅವ್ರದ್ದು ಅರ್ಧ ನಮ್ಗೆ ಕೊಡ್ಬೇಕು ರೀ ಅವ್ರು. ನಮ್ಮ ಹುಡುಗಿಯರ ಜೀವನ ನಾನು ನೋಡ್ಕೋಬೇಕು ರೀ. ನಾನೇ ನೋಡ್ತೇನೆ ರೀ, ನಾನೇ ಅವ್ರು ಬೆಳೆಸ್ತೇನೆ ರೀ. ಅರ್ಧ ಅವ್ರು ನಾನು ಮಾಡಿ ಕೊಡ್ಬೇಕು ರೀ ನಮ್ದು ಹೆಸರಲ್ಲೇ.
ಪೊಲೀಸ್ ಎಲ್ಲಿ ಕರ್ಕೊಂಡು ಬರ್ತೀರಿ? ಎಲ್ಲಿ ಹಿಡಿದ್ರಿ?
ನಾನು ಅವ್ರು.